ವಾಸವಿ ಪತ್ತಿನ sahakaara sangha bangarpet ಇದರ ಮುಂದಿನ ಐದು ವರ್ಷಗಳ ಚುನಾವಣೆ ಇಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘದ ಸದಸ್ಯರೆಲ್ಲರೂ ಒಂದು ಒಗ್ಗಟ್ಟಿನಿಂದ ಇಲ್ಲಿ ಅವಿರೋಧವಾಗಿ ಆಯ್ಕೆಯಾಗಲು ನಮಗೆ ಸಹಕರಿಸುತ್ತಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ನಿರ್ದೇಶಕ ಮಂಡಳಿ ಅವರಿಗೆಲ್ಲರಿಗೂ ಹಾಗೂ ನಮ್ಮ ಎಲ್ಲ ಸದಸ್ಯರಿಗೂ ನಾವು ಆಭಾರಿಯಾಗಿರುತ್ತೇವೆ. ವಾಸವಿ ಪತ್ತಿನ sahakaara sangha ಈಗ ವರ್ಷಕ್ಕೆ ಹತ್ತರಿಂದ ಹನ್ನೆರಡು ಕೋಟಿ ನಾವು ಒಂದು ಟ್ರಾನ್ಸಾಕ್ಷನ್ನ ಮಾಡ್ತಾ ಇದ್ದೇವೆ. ಇನ್ನು ಮುಂದಿನ ಐದು ವರ್ಷಗಳಲ್ಲಿ ಇದನ್ನು ದ್ವಿಗುಣ ಮಾಡಿ ಎಲ್ಲ ಸದಸ್ಯರಿಗೆ ಒಳ್ಳೆಯ ರೀತಿಯಲ್ಲಿ ಅವರಿಗೆ ಎಲ್ಲ ಅನುಕೂಲಗಳು ಆಗುವಂತೆ ಈ ಒಂದು ಆಡಳಿತವನ್ನು ನಡೆಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ಘೋಷಣೆಯನ್ನು ಮಾಡ್ತಿದ್ದೇವೆ. ನಮ್ಮ ನಿರ್ದೇಶಕ ಮಂಡಳಿಯಲ್ಲಿ ಸದಸ್ಯರಾಗಿ T S Sumanth, M S Ramesh, K P Usharani, Y V Ramesh, R A Amaresh, Ashwath Narayan Shetty ಮತ್ತು ಕೆ ಎನ್ ಪಾಂಡುರಂಗರವರು ನಮ್ಮ ಜೊತೆಗಿದ್ದಾರೆ. ಪಿ ಕೆ ಶ್ರೀನಿವಾಸ್ ರವರು ನಮ್ಮ ಜೊತೆಗಿದ್ದಾರೆ. ಧನಲಕ್ಷ್ಮಿ ನಾಗ ಶ್ರೀಮತಿ ಧನಲಕ್ಷ್ಮಿ ನಾಗರಾಜ್ ಅವರು ಸಹ ನಮ್ಮ ನಿರ್ದೇಶಕ ಮಂಡಳಿಗೆ ಈಗ ಆಯ್ಕೆಯಾಗಿರುತ್ತಾರೆ. ಎಲ್ಲರಿಗೂ ಈ ಮುಖಾಂತರ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.